ಕಳೆದ ಒಂದು ವಾರದಿಂದ ಭಾರತವನ್ನ ಮತ್ತು ಭಾರತದವರನ್ನ ಎದುರಿಸೋದಿಕ್ಕೆ ಪ್ರಯತ್ನಗಳಾಗ್ತಾ ಇದೆ. ಏನನ್ನೇಳಿ ಸೌದಿ ಅರೇಬಿಯಾ ಮತ್ತು ಪಾಕಿಸ್ತಾನದ ಕಡೆ ಬೊಟ್ಟು ಮಾಡಿ ತೋರಿಸಿ, ಇನ್ನೇನು ಅರಬ್ ಕಂಟ್ರೀಸ್ ನ ನ್ಯಾಟೋ ಅಸ್ತಿತ್ವಕ್ಕೆ ಬಂದೇ ಬಿಡ್ತು, ಪಾಕಿಸ್ತಾನ ಸಹ ನ್ಯಾಟೋದ ಅಂಗವಾಗಿ ಹೋಯ್ತು, ಈ ಕಡೆ ಭಾರತದ ಖೇಲ್ ಖತಮ್, ದುಕಾನ್ ಬಂದ್ ಆಗತ್ತೆ. ಹೀಗೆ ಹೇಳಿಕೊಂಡು ಬಂದಂತಹ ಸುಮಾರು ವಿಡಿಯೋಸ್ ನ ನೀವು ಯೂಟ್ಯೂಬ್ ಅಲ್ಲೂ ನೋಡಿರ್ಬೋದು. ಇನ್ನು ಮುಂದೆ ಭಾರತ ಪಾಕ್ ಅಕ್ಯುಪೈಡ್ ಕಾಶ್ಮೀರ POK ಪಡೆಯೋದು ಕನಸಿನ ಮಾತು. ಯಾಕಂದ್ರೆ ಅರಬ್ನ ಮುಸ್ಲಿಂ ಕಂಟ್ರೀಸ್ ಸೇರಿ ನ್ಯಾಟೋ ರಚನೆ ಮಾಡ್ತಾ ಇದ್ದಾವೆ. ಅದರಲ್ಲಿ ಬರ್ತಕ್ಕಂತಹ ಸೆಕ್ಷನ್ ಪ್ರಕಾರ ಯಾವುದೇ ಒಂದು ನ್ಯಾಟೋ ಕಂಟ್ರಿ ಮೇಲೆ ಅಟ್ಯಾಕ್ ಆದ್ರೂ ಉಳಿದಿರತಕ್ಕಂತಹ ಎಲ್ಲ ದೇಶಗಳು ಒಟ್ಟುಗೂಡಿ ಅಟ್ಯಾಕ್ ಮಾಡಿದವರ ಮೇಲೆ ಪ್ರತಿದಾಳಿ ಮಾಡಬೇಕು. ಇವರ ಪ್ರಕಾರ ನಾಳೆ ಏನಾದ್ರೂ ಭಾರತ ಪಾಕ್ ಅಕ್ಯುಪೈಡ್ ಕಾಶ್ಮೀರನ ಪಡೆಯೋದಿಕ್ಕೆ ಪಾಕಿಸ್ತಾನದ ಮೇಲೆ ಯುದ್ಧ ಸಾರಿದ್ರೆ, ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮಾಡಿದ್ರೆ, ಆಗ ಸೌದಿ ಅರೇಬಿಯಾ ಸೇರಿ ಉಳಿದೆಲ್ಲ ಅರಬ್ ದೇಶಗಳು ಭಾರತದ ಮೇಲೆ ಮುಗಿ ಬೀಳ್ತಾವೆ, ಪಾಕಿಸ್ತಾನದ ಪರವಾಗಿ ಬರ್ತವೆ ಅಂತ ಗುಮ್ಮ ತೋರ್ಸಲಾಗಿತ್ತು. ಮುಂದೇನಾದ್ರೂ ಭಾರತ ಪಾಕಿಸ್ತಾನದಲ್ಲಿ ಆಪರೇಷನ್ ಸಿಂಧೂರದಂತಹ ಆಕ್ಷನ್ ಮಾಡಿದ್ರೆ ಅರೇಬಿಯನ್ ಕಂಟ್ರೀಸು ಭಾರತದ ವಿರುದ್ಧ ಬರ್ತವೆ, ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡಿ. ಇನ್ನು ಮುಂದೆ ಪಾಕಿಸ್ತಾನವನ್ನು ಎದುರಿಸೋದಕ್ಕೆ ಭಾರತದ ಕೈಲಿ ಸಾಧ್ಯ ಇಲ್ಲ ಅಂತೆಲ್ಲ ಬಂಡಲ್ ಬಡಾಯಿ ಕೊಚ್ಕೊಂಡಿದ್ದೇ ಕೊಚ್ಕೊಂಡಿದ್ದು, ರೀಲ್ಸ್ ಗಳನ್ನ ಬಿಟ್ಟಿದ್ದೇ ಬಿಟ್ಟಿದ್ದು. ಜಿಯೋ ಪಾಲಿಟಿಕ್ಸ್ ನಲ್ಲಿ ABCDನೂ ಗೊತ್ತಿಲ್ಲದ ಪಂಡಿತರು ಇಂತಹ ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಾ ಇರ್ತಾರೆ ಆಗಾಗ. ಕಳೆದ ಮಧ್ಯರಾತ್ರಿ ಕತಾರ್ನ ದೋಹಾದಲ್ಲಿ ಅರಬ್ ದೇಶಗಳೆಲ್ಲ ಸೇರಿ, ಮುಸ್ಲಿಂ ದೇಶಗಳೆಲ್ಲ ಸೇರಿ ಒಂದು ಮೀಟಿಂಗ್ ಮಾಡ್ತವೆ. ಇದೇ ಕತಾರ್ನ ದೋಹಾದ ಮೇಲೆ ಇಸ್ರೇಲು ಬಾಂಬಿನ ಮಳೆ ಸುರಿದಿತ್ತು. ಕತಾರ್ನ ದೋಹಾದಲ್ಲಿ ಒಂದು ತುರ್ತು ಸಭೆ ಆಗತ್ತೆ. ಅಲ್ಲಿನ ರಾಜರು, ಕ್ರೌನ್ ಪ್ರಿನ್ಸ್ಗಳೆಲ್ಲ ಸೇರ್ತಾರೆ. ಅದರ ಮೂಲ ಉದ್ದೇಶ ಇದ್ದಿದ್ದು ಅರಬ್ನ ನ್ಯಾಟೋ ಮಾಡೋದು. ನಾಳೆ ಏನಾದ್ರೂ ಅರಬ್ನ ಯಾವುದೇ ಕಂಟ್ರಿ ಮೇಲೆ ಯಾರಾದ್ರೂ ಅಟ್ಯಾಕ್ ಮಾಡಿದ್ರೆ ಅವರ ವಿರುದ್ಧ ನಾವೆಲ್ಲ ಸೇರಿ ಪ್ರತಿದಾಳಿ ಮಾಡಬೇಕು ಅನ್ನೋದು. ಫಾರ್ ಎಕ್ಸಾಂಪಲ್, ಇಸ್ರೇಲ್ನೇ ತೆಗೆದುಕೊಳ್ಳಿ. ನಾಳೆ ಏನಾದ್ರೂ ಇಸ್ರೇಲು ಕತಾರು, ಯಮನ್ನು, ಸೌದಿ ಅರೇಬಿಯಾದ ಮೇಲೆ ಅಟ್ಯಾಕ್ ಮಾಡಿದ್ರೆ ಇಸ್ರೇಲ್ ವಿರುದ್ಧ ನಾವೆಲ್ಲ ಅಟ್ಯಾಕ್ ಮಾಡಬೇಕು ಅನ್ನೋದು ಇವರ ಮೂಲ ಉದ್ದೇಶ. ಇದರಿಂದ ಅರಬ್ ಕಂಟ್ರೀಸು ಅಮೆರಿಕದ ಮೇಲೆ ಡಿಪೆಂಡ್ ಆಗೋದು ಕಡಿಮೆ ಆಗತ್ತೆ, ಇಸ್ರೇಲ್ಗೆ ಬುದ್ಧಿ ಕಲಿಸ್ಬೋದು ಅನ್ನೋದು ಇವರ ಲೆಕ್ಕಾಚಾರ ಆಗಿತ್ತು. ಇದನ್ನು ಕೇಳಿದ ಭಾರತದಲ್ಲೂ ಸಹ ಹಲವರು ಆಕಾಶ ಕಳಚಿಕೊಂಡು ತಲೆ ಮೇಲೆ ಬಿದ್ದಂತವರ ರೀತಿ ಆಡಿದ್ರು. ಏನೋ ನಡೀತಾ ಇದೆ ಅರಬ್ ದೇಶಗಳಲ್ಲಿ, ಒಂದು ವೇಳೆ ಪಾಕಿಸ್ತಾನವನ್ನೇನಾದ್ರೂ ಅವರು ಮಾಡಲಿರುವ ನ್ಯಾಟೋಗೆ ಸೇರಿಸಿಕೊಂಡು ಬಿಟ್ರೆ ಭಾರತದ ವಿದೇಶಾಂಗ ನೀತಿಯ ಫೇಲ್ಯೂರ್ ಇದು, ಭಾರತದ ಕತೆ ಮುಗದೇ ಹೋಗುತ್ತೆ, ಪಾಕಿಸ್ತಾನವನ್ನ ಹದ್ದುಬಸ್ತಿನಲ್ಲಿ ಇಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಅಪಪ್ರಚಾರ ಮಾಡಲಾಯಿತು. ಈ ರೀತಿ ಅರಬ್ ನ್ಯಾಟೋ ಮಾಡೋದಕ್ಕೆ ಹೊರಟ ದೇಶಗಳು ಸೇರಿದ್ದ ದೋಹಾ ಮೀಟಿಂಗ್ ನಲ್ಲಿ ಏನಾಯ್ತು ಅನ್ನೋದನ್ನ ಕೇಳಿದ್ರೆ ಬಿದ್ದು ಬಿದ್ದು ನಕ್ಕೆ ಬಿಡ್ತೀರಾ ನೀವು. ಮೀಟಿಂಗ್ ಶುರುವಾಗ್ತಾ ಇದ್ದಂತೆ ಒಂದೊಂದೇ ಮುಸ್ಲಿಂ ದೇಶಗಳು ಪರಸ್ಪರ ಕೆಸರೆರಚಾಟ ಶುರು ಮಾಡಿದ್ವು. ಅಕ್ಷರಶಃ ಬೀದಿ ನಾಯಿಗಳ ಜಗಳ ಆಗೋಯ್ತು ದೋಹಾದ ಆ ಒಂದು ಮೀಟಿಂಗು. ಒಬ್ಬರ ಮೇಲೊಬ್ರು ಎರಗಿ ಬಡಿದಾಡಿಕೊಂಡ್ರು. ಕೇವಲ ಅರ್ಧ ಗಂಟೆಗಳಲ್ಲೇ ಒಂದೊಂದೇ ದೇಶದ ನಾಯಕರುಗಳು ಆ ಮೀಟಿಂಗ್ ನಿಂದ ಎದ್ದು ಹೊರ ನಡೆಯೋದಕ್ಕೆ ಶುರು ಮಾಡಿದ್ರು. ಇವರೇನು ಅರಬ್ ನ್ಯಾಟೋ ಮಾಡಬೇಕು ಅಂತ ಹೊರಟಿದ್ರು, ಅವರ ಕನಸು ಮೊಳಕೆಯಲ್ಲೇ ಚೌಟೋಯ್ತು.
ಇಲ್ಲಿ ಆಕ್ಚುಲಿ ಆಗಿದ್ದೇನು, ಈಜಿಪ್ಟ್ ಒಂದು ಪ್ರಸ್ತಾವನೆ ಇಡುತ್ತೆ, ನಾವು ನ್ಯಾಟೋ ಅಲಯನ್ಸ್ ಮಾಡೋಣ, ಇದರಲ್ಲಿ ಪ್ರತಿಯೊಂದು ದೇಶಗಳು ತಮ್ಮ ತಮ್ಮ ಕಾಂಟ್ರಿಬ್ಯೂಷನ್ಸ್ ಕೊಡಬೇಕು, ದುಡ್ಡು ಕೊಡೋರು ದುಡ್ಡು ಕೊಡ್ಲಿ, ಸೈನ್ಯ ಶಕ್ತಿಯನ್ನು ಒದಗಿಸೋರು ಸೈನಿಕರನ್ನು ಒದಗಿಸ್ಲಿ, ಶಸ್ತ್ರಾಸ್ತ್ರಗಳನ್ನ ಕೊಡುವ ಶಕ್ತಿ ಇರೋರು ಶಸ್ತ್ರಾಸ್ತ್ರಗಳನ್ನ ಕೊಡ್ಲಿ ಅನ್ನೋ ಪ್ರಸ್ತಾವನೆಯನ್ನ ಮೊದಲು ಮುಂದಿಟ್ಟಿತ್ತು ಈಜಿಪ್ಟ್. ಆದ್ರೆ ಈ ಪ್ರಸ್ತಾವನೆಗೆ ಸೌದಿ, ಯುನೈಟೆಡ್ ಅರಬ್ ಎಮಿರೇಟ್ಸ್ ಮತ್ತು ಕತಾರ್ ಮೂರು ವೀಟೋ ಚಲಾಯಿಸಿ ಬಿಟ್ವು. ಪ್ರಸ್ತಾವನೆ ಮಂಡಿಸ್ತಾ ಇದ್ದಂತೆ ಬಿದ್ದೋಯ್ತು. ಅಂದ್ರೆ ಇದಕ್ಕೆ ನಾವು ಒಪ್ಪಲ್ಲ ಅಂದಂಗೆ. ಇಲ್ಲಿ ಇಸ್ರೇಲ್ನಿಂದ ಕತಾರ್ಗೆ ಜಾಸ್ತಿ ಟೆನ್ಷನ್ ಇರೋದು. ಹೀಗಿದ್ದಾಗ್ಲೂ ಈಜಿಪ್ಟ್ನ ಪ್ರಸ್ತಾವಕ್ಕೆ ಕತಾರ್ ಯಾಕೆ ವೀಟೋ ಚಲಾಯಿಸ್ತು? ಇಲ್ಲೇ ಇರೋದು ನೋಡಿ ಟೆನ್ಷನ್ನು. ಕತಾರ್ ಮತ್ತು UAE, ಸೌದಿಗಿರೋ ಟೆನ್ಷನ್ ಏನಪ್ಪಾ ಅಂದ್ರೆ, ನಾವು ಕಷ್ಟಪಟ್ಟು ನ್ಯಾಟೋ ರಚನೆ ಮಾಡಿ ಅದರ ಅಧಿಕಾರವನ್ನ, ಕಮಾನನ್ನ ಈಜಿಪ್ಟ್ಗೆ ಕೊಡ್ಬೇಕಾ? ಇದರಿಂದ ಸಿಟ್ಟಾದ ಈಜಿಪ್ಟ್ ಮತ್ತು ಮಿಸ್ರದ ರಾಷ್ಟ್ರಪತಿಗಳು ಸಭೆಯಿಂದನೇ ಹೊರಗೋದ್ರು. ಟರ್ಕಿ ಸಹ ನಾನು ನಿಮ್ಮ ನ್ಯಾಟೋಗೆ ಸೇರ್ತೇನೆ ಅಂತ ಬಂದಿತ್ತು. ಟರ್ಕಿಯನ್ನ ಇವರು ನಂಬೋದಕ್ಕೆ ರೆಡಿ ಇಲ್ಲ. ಮೊದಲೇ ಬಡಪೋಲೆ ಬಾಯಿ ಬಡಕ ಎರ್ದೋಗನ್ನು ಪ್ರಪಂಚದಾದ್ಯಂತ ಡಂಗೂರ ಸಾರ್ಕೊಂಡು ಓಡಾಡ್ಬಿಡ್ತಾರೆ. ಆಟೋಮನ್ ಸಾಮ್ರಾಜ್ಯದ ಸ್ಥಾಪನೆ ಆಗ್ತಾ ಇದೆ, ಇನ್ನು ಮುಂದೆ ಅರಬ್ ದೇಶಗಳ ಮೇಲೆ ನಮ್ದೇ ರಾಜ್ಯಭಾರ ಅಂತೆಲ್ಲ ಪ್ರಚಾರ ಮಾಡೋದಕ್ಕೆ ಶುರು ಮಾಡ್ಬಿಡ್ತಾರೆ. ಇವರ ಸಹವಾಸವೇ ಬೇಡ ಅಂತ ಟರ್ಕಿಯನ್ನ ದೂರ ಇಡೋದಕ್ಕೆ ಪ್ರಯತ್ನಗಳಾಯ್ತು. ಹೀಗೆ ಮಾಡ್ತಾ ಒಂದೊಂದೇ ದೇಶಗಳು ಮೀಟಿಂಗ್ ಇಂದ ಹೊರಗೋದ್ವು. ಕೊನೆಗೆ ಉಳಿದಿದ್ಯಾರು? ಸೌದಿ, UAE, Qatar ಮತ್ತು ಪಾಕಿಸ್ತಾನ. ಈ ನಾಲ್ಕು ದೇಶಗಳು ಉಳಿದು ಮಾಡೋದಾದ್ರೂ ಏನು? ಅವರು ಸಹ ಬಂದ ದಾರಿಗೆ ಸುಂಕ ಇಲ್ಲ ಅಂತ ತಮ್ಮ ತಮ್ಮ ದೇಶಗಳಿಗೆ ಹೋದ್ರು. ಈ ಮೂಲಕ ಅರಬ್ನ ನ್ಯಾಟೋ ಕನಸು ಕನಸಾಗೆ ಉಳಿತು. ನನಸಾಗುವ ಸಾಧ್ಯಾಸಾಧ್ಯತೆಗಳು ಈಗಂತೂ ಇಲ್ಲವೇ ಇಲ್ಲ. ಈ ರೀತಿಯ ಮಾತುಗಳು ಹೇಳೋದಕ್ಕೇನೋ ಸುಲಭ. ನ್ಯಾಟೋ ಮಾಡ್ಬಿಡ್ತೇವೆ, ಇಸ್ರೇಲ್ ವಿರುದ್ಧ ಹೋಗ್ಬಿಡ್ತೇವೆ, ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತೇವೆ, ಭಾರತಕ್ಕೆ ಬೆದರಿಸ್ತೇವೆ, ಇವೆಲ್ಲ ಹೇಳೋದಕ್ಕೆ ಕೇಳೋದಕ್ಕಷ್ಟೇ ಚೆನ್ನ. ಫಸ್ಟ್ ಆಫ್ ಆಲ್ ಈ ಅರೇಬಿಯನ್ ಕಂಟ್ರೀಸ್ಗೆ ತಮ್ಮಲ್ಲೇ ಒಬ್ಬರನ್ನೊಬ್ರು ಕಂಡ್ರೆ ಆಗೋದಿಲ್ಲ. ಶಿಯಾ ಸುನ್ನಿ ಅಂತ ಹೆಸರು ಹೇಳ್ಕೊಂಡು ಒಬ್ರಿಗೊಬ್ರು ಹೊಡೆದಾಡಿ ಸಾಯ್ತಾ ಇದ್ದಾರೆ. ಒಂದು ವೇಳೆ ನ್ಯಾಟೋ ಅಗ್ರಿಮೆಂಟ್ ಆಯ್ತು ಅಂತಾನೆ ತಿಳ್ಕೊಳ್ಳಿ, ಅದು ಅಸ್ತಿತ್ವಕ್ಕೆ ಬಂತು ಅಂತಾನೆ ತಿಳ್ಕೊಳ್ಳಿ, ಆಗ ಅರಬ್ ದೇಶಗಳು ಅಮೆರಿಕದ ಸೇನೆಯನ್ನ ತಮ್ಮ ದೇಶದೊಳಗೆ ನುಗ್ಗೋದಕ್ಕೆ ಬಿಡ್ತಾರಾ? ತಮ್ಮ ದೇಶದಲ್ಲಿ ಅವರ ಸೇನಾ ತುಕಡಿಗಳಿಗೆ ಜಾಂಡ ಓಡೋದಕ್ಕೆ ಬಿಡ್ತಾರಾ? ಅಮೆರಿಕಕ್ಕೆ ಯಾಕೆ ಹೋಗ್ತೀರಾ? ಸೌದಿ ಅರೇಬಿಯಾದ ಸೇನೆಯನ್ನೇ ಇರಾನ್ ತನ್ನೊಳಗೆ ಸೇರಿಸ್ಕೊಳ್ಳೋದಕ್ಕೆ ಬಿಡುತ್ತಾ? ಲೀಡರ್ಶಿಪ್ ವಿಚಾರದಲ್ಲೂ ನಂದೇ ನಡಿಬೇಕು ಅಂತ ಒಂದು ದೇಶ ಹೇಳಿದ್ರೆ, ನಂದೂ ನಡಿಬೇಕು ಅಂತ ಇನ್ನೊಂದು ದೇಶ, ಟರ್ಕಿ, ಈಜಿಪ್ಟು, ಮಿಸ್ರದಂತಹ ದೇಶಗಳು ಹೊಡೆದಾಡೋದು. ಹೇಗಾಗಿತ್ತಪ್ಪ ಇದು ಅಂದ್ರೆ, ಎತ್ತು ಏರಿಗಿಳಿದ್ರೆ ಕೋಣ ನೀರಿಗಿಳದಂತೆ. ಮೇನ್ ಅರಬ್ ದೇಶಗಳಾದ ಸೌದಿ, UAE ಮತ್ತು ಕತಾರ್ಗೆ ಏನಪ್ಪಾ ಇಂಟೆನ್ಷನ್? ಒಂದು ವೇಳೆ ಅರಬ್ ಮುಸ್ಲಿಂ ರಾಷ್ಟ್ರಗಳ ನ್ಯಾಟೋ ಫಾರ್ಮ್ ಆದ್ರೆ ಅದರ ಸಂಪೂರ್ಣ ಹಿಡಿತ, ಅಧಿಕಾರ ನಮ್ಮ ಬಳಿನೇ ಇರಬೇಕು ಅನ್ನೋದು. ಆದ್ರೆ ಟರ್ಕಿ, ಈಜಿಪ್ಟ್ ನಂತಹ ದೇಶಗಳು ಈ ಪ್ರಸ್ತಾವನೆಗೆ ಒಪ್ತಾ ಇಲ್ಲ, ಒಪ್ಪೋದೂ ಇಲ್ಲ.
ಟರ್ಕಿ ಹೇಳುತ್ತೆ, ನಾವೀಗ ಆಲ್ರೆಡಿ ನ್ಯಾಟೋದ ಭಾಗ ಆಗಿದ್ದೇವೆ, ನಿಮ್ಮ ನ್ಯಾಟೋದಲ್ಲೂ ನಮಗೆ ಲೀಡರ್ಶಿಪ್ ಕೊಡಿ ಅಂತ ಕೇಳುತ್ತೆ. ಆ ಕಡೆ ಈಜಿಪ್ಟು, ನಾವು ರಷ್ಯಾದ ಜೊತೆಗೂ ಚೆನ್ನಾಗಿದ್ದೇವೆ, ಅಮೆರಿಕದ ಜೊತೆಗೂ ಚೆನ್ನಾಗಿದ್ದೇವೆ, ಯುರೋಪಿಯನ್ ದೇಶಗಳ ಜೊತೆಗೂ ಚೆನ್ನಾಗಿದ್ದೇವೆ, ಎಲ್ಲರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗ್ತೇವೆ, ನಮಗೆ ಲೀಡರ್ಶಿಪ್ ಬೇಕು ಅಂತ ಈಜಿಪ್ಟ್ ಕೇಳುತ್ತೆ. ಒಳೊಳಗೆ ಈ ರೀತಿ ಕಿತ್ತಾಟ ಆಡೋದ್ರಿಂದ ಸಂಘಟನೆ ಮಾಡೋದು ಎಲ್ಲಿಂದ ಬಂತು ನೀವೇ ಹೇಳಿ. ತಿರುಕನ ಕನಸು ಇದು ಅರಬ್ನ ನೇಟೋ. ಅಷ್ಟೇ ಅಲ್ಲ, ಅಮೆರಿಕ, ಯುರೋಪು, ಚೀನಾ ಮತ್ತು ಭಾರತದಂತಹ ಯಾವುದೇ ದೇಶಗಳು ಅರಬ್ನ ನ್ಯಾಟೋ ಆಗೋದಿಕ್ಕೆ ಬಯಸೋದೇ ಇಲ್ಲ. ಅಮೆರಿಕದ ಸೇನೆ Saudi Arabia, UAE, Qatar, almost all Gulf ರಾಷ್ಟ್ರಗಳಲ್ಲೆಲ್ಲ ಇದೆ. ಒಂದು ವೇಳೆ ಅರಬ್ ನ್ಯಾಟೋ ರಚನೆ ಆದ್ರೆ ಇಲ್ಲಿಂದ ತನ್ನ ಸೇನೆಯನ್ನ ವಾಪಸ್ ತೆಗೆದುಕೊಳ್ಬೇಕಾಗತ್ತೆ. ಆಗ ಈ ಅರಬ್ ರೀಜನ್ ನಲ್ಲಿ ಅಮೆರಿಕದ ಹಿಡಿತ ತಪ್ಪಿದಂತಾಗತ್ತೆ. ಇದೇ ಕಾರಣದಿಂದ ಅಮೆರಿಕ ಅರಬ್ ನ್ಯಾಟೋ ರಚನೆಯನ್ನೇ ತಡೆದಿದೆ. ಸೌದಿ ಅರೇಬಿಯಾ ಮತ್ತು ಪಾಕಿಸ್ತಾನದ ಅಗ್ರಿಮೆಂಟ್ ನಿಂದ ಸ್ವಲ್ಪ ಹೈಪ್ ಸಿಕ್ತು. ಸ್ನೇಹಿತರೆ, ಈ ಅಗ್ರಿಮೆಂಟ್ ಕೇವಲ ಪೇಪರ್ ಟೈಗರ್. ನಾನು ಈಗ ಆಲ್ರೆಡಿ ಈ ಹಿಂದಿನ ವಿಡಿಯೋಗಳಲ್ಲಿ ಎಕ್ಸ್ಪ್ಲೈನ್ ಮಾಡಿ ಹೇಳ್ಬಿಟ್ಟಿದ್ದೇನೆ. ಇದರ ಕರಾಳ ಮುಖವನ್ನ ಬಿಚ್ಚಿಟ್ಟಿದ್ದೇನೆ. ಬೇಕಾದ್ರೆ ನೀವು ಅದನ್ನ ನೋಡಬಹುದು. ಸೌದಿ ಅರೇಬಿಯಾ ಭಾರತದ ವಿರುದ್ಧ ಬರುತ್ತಾ? ಬಂದು ಉಳಿಯೋದಕ್ಕಾದ್ರೂ ಸಾಧ್ಯನಾ? ಪ್ರಪಂಚದ ಮೂರನೇ ಬಲಾಢ್ಯ ಸೈನ್ಯ ಶಕ್ತಿ ಭಾರತ, fourth largest economy, nuclear power ದೇಶ, ನಮ್ಮನ್ನ ಎದುರಾಕೊಳ್ಳೋದಕ್ಕೆ ಸಾಧ್ಯನಾ? ಸಣ್ಣ ಸೇನಾ ತುಕಡಿಯನ್ನು ಹೊಂದಿರದ ಸೌದಿ ಅರೇಬಿಯಾ ನಮ್ಮನ್ನು ಎದುರಾಕೊಳ್ಳೋದಕ್ಕೆ ಸಾಧ್ಯನಾ? ಹಂಗಾಗಿ ಪಾಕಿಸ್ತಾನದೊಂದಿಗೆ ಈ ಅಗ್ರಿಮೆಂಟ್ ಮಾಡ್ಕೊಂಡ ತಕ್ಷಣ ಸೌದಿ ಅರೇಬಿಯಾ ಹೇಳಿದ್ದು, ನಮ್ಮ ಮತ್ತು ಭಾರತದ ಸಂಬಂಧ ಎಂದಿನಂತೆ ಮುಂದುವರಿಯುತ್ತೆ, ಇದರಿಂದ ಯಾವುದೇ ಪರಿಣಾಮ ಬೀರೋದಿಲ್ಲ. ಸ್ನೇಹಿತರೆ, ಸೌದಿ ಅರೇಬಿಯಾ ಪಾಕಿಸ್ತಾನದಿಂದ ಬಾಡಿಗೆ ಸೈನಿಕರನ್ನ ಪಡೆಯೋದಕ್ಕೆ ಮಾತ್ರ ಈ ಅಗ್ರಿಮೆಂಟ್ ಸೀಮಿತ. ಯಮನ್ನ ಹೌತಿ ಬಂಡಾಯಕೋರರಿಂದ ತಮಗಿರ್ತಕ್ಕಂಥ ಥ್ರೆಟ್ಗೆ ಪಾಕಿಸ್ತಾನದ ಮೊರೆ ಹೋಗಿದೆ ಸೌದಿ ಅರೇಬಿಯಾ ಅಷ್ಟೇ. ಇಷ್ಟು ಬಿಟ್ಟು ಇನ್ನೇನು ಹೆಚ್ಚಿಗೆ ಇಲ್ಲವೇ ಇಲ್ಲ. ತಪ್ಪು ಅಭಿಪ್ರಾಯಗಳು ನಿಮ್ಮಲ್ಲೂ ಇದ್ರೆ ಇವತ್ತೇ ತೆಗೆದಾಕ್ಬಿಡಿ. ಅದು ಅಸಾಧ್ಯ. ಅದರ ಯಾವ ಸಂಭವನೀಯತೆಯೂ ದೂರ ದೂರದವರೆಗೂ ಕಾಣ್ತಾ ಇಲ್ಲ. ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.